Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಬಿಗಿನರ್ಸ್ ಕೂಡ ತುಂಬಾ ಸುಲಭವಾಗಿ ಮತ್ತು ಗ್ರ್ಯಾಂಡಾಗಿ ಮಾಡುವಂಥ ಪ್ಯಾಚ್ ವರ್ಕ್ ಡಿಸೈನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಆಲ್ರೆಡಿ ನಾನು ಬ್ಯಾಕ್ ಪಾರ್ಟ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸ್ಟಿಚ್ ಮಾಡಿ. ಹಾಗೆಯೇ ಸ್ಯಾರಿ ಕಲರ್ ಲೇಸ್ನು ಕೂಡ ಅಟ್ಯಾಚ್ ಮಾಡಿದ್ದೀನಿ. ಇವಾಗ ನೋಡಿ, ಇದು ಸ್ಯಾರಿ ಕಲರ್ದು ಡಬಲ್ ಕಲರ್ ಇದೆ, ಪಿಂಕ್ ಮತ್ತು ಯೆಲ್ಲೋ. ಹಾಗಾಗಿ ನಾನು ಯೆಲ್ಲೋ ಕಲರ್ನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಪಿಂಕ್ ಮತ್ತು ಯೆಲ್ಲೋ ಎರಡನ್ನೂ ಸೇರಿದ ರೀತಿಯಲ್ಲಿ. ಬ್ಲೌಸ್ ಸ್ಯಾರಿ ಬಂದು 3 ಕಲರ್ ಇದೆ, ಪಿಂಕ್ ಮತ್ತು ರೆಡ್, ಯೆಲ್ಲೋ ಮತ್ತು ಗ್ರೀನ್ ಕಲರಲ್ಲಿ. ಹಾಗಾಗಿ ನಾನು ಸ್ಯಾರಿನ ಪೂರ್ತಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನೀವು ಕಟ್ ಮಾಡ್ಕೊಂಡಾದಮೇಲೆ ವಿ ಶೇಪಲ್ಲಿ ಕಟ್ ಮಾಡ್ಕೋಬೇಕಾಗುತ್ತೆ. ನಾನು ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ, ಆ ರೀತಿ ನೀವು ವಿ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಇದರಲ್ಲಿ 4 ಫೋಲ್ಡಿಂಗ್ ವಿ ಶೇಪಲ್ಲಿ ತಗೊಂಡಿದ್ದೀನಿ. ಇದರಲ್ಲಿ 4 ಪೀಸ್ ಇದೆ. ನಾವು ಫೋಲ್ಡಿಂಗ್ ಮಾಡ್ಕೊಂಡಿದ್ವಿ ಅಲ್ವಾ, ಅದು 4 ಪೀಸ್ ಇದೆ. ಹಾಗಾಗಿ ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಾದಮೇಲೆ ಎರಡೆರಡು ಪೀಸ್ನ ನೀವು ಸಪ್ರೇಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಕಡೆ 2 ಪೀಸು, ಈ ಕಡೆ 2 ಪೀಸು, ಎರಡು ಸೈಡ್ ಕೂಡ ಪಿಂಕ್ ಕಲರ್ ಬಂದಿರೋದ್ರಿಂದ ಈ ಕಡೆ ಒಂದು ಪಿಂಕ್ ಕಲರ್ ಹಾಕ್ಕೊಳ್ಳಿ, ಹಾಗೆಯೇ ಈ ಕಡೆ ಒಂದು ಪಿಂಕ್ ಕಲರ್ನ ಹಾಕ್ಕೊಳ್ಳಿ. ಹಾಕೊಂಡಾದಮೇಲೆ ವಿ ಶೇಪಲ್ಲಿ ನಾವು ಯಾವ ರೀತಿ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದೇ ರೀತಿ ನೀವು ವಿ ಶೇಪ್ನ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದೇ ರೀತಿ ಸೇಮ್ ಅದ್ರ ಮೇಲ್ಗಡೆನೆ ನೀಟಾಗಿ ಸ್ಟಿಚ್ನ ಹಾಕೋಬೇಕು. ಆವಾಗ ಅದು ಉಲ್ಟಾ ತೆಗೆದಾಗ ನಿಮಗೆ ವಿ ಶೇಪ್ ಅನ್ನೋದು ಬರುತ್ತೆ. ಅದು ಹಾಗಾಗಿ ನೀವು ಈ ರೀತಿ ನಾನು ತೋರಿಸ್ತಾ ಇದ್ದೀನಿ ಅಲ್ವಾ, ಆ ರೀತಿ ನೀವು ಸ್ಟಿಚ್ ಮಾಡ್ಕೊಳ್ಳಿ. ಎರಡು ಸೈಡ್ ಕೂಡ ಅಷ್ಟೇ ಅದೇ ರೀತಿ ನೀವು ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡಿಕೊಂಡು ಉಲ್ಟಾ ತೆಗೆದ್ರೆ ನಮಗೆ ನೀಟಾಗಿ ನಾವು ಡಿಸೈನ್ ಮಾಡೋದಕ್ಕೆ ವಿ ಶೇಪ್ ಅನ್ನೋದು ಸಿಗುತ್ತೆ. ಇವಾಗ ನೋಡಿ, ಇದನ್ನು ಉಲ್ಟಾ ತೆಗೆದು ತೋರಿಸ್ತೀನಿ. ಈ ರೀತಿ ನೀಟಾಗಿ ಉಲ್ಟಾ ತಗೊಳ್ಳಿ. ಎರಡನ್ನೂ ಕೂಡ ಅಷ್ಟೇ, ಇದನ್ನು ಮತ್ತು ಇದು ಎರಡನ್ನೂ ಕೂಡ ಈ ರೀತಿ ತಗೊಳ್ಳಿ. ನಿಮ್ಮ ಹತ್ರ ಸ್ಕ್ರೂ ಡ್ರೈವರ್ ಇದ್ದರೆ ಸ್ಕ್ರೂ ಡ್ರೈವರ್ನು ಕೂಡ ಈ ರೀತಿ ಒಳಗಡೆ ಹಾಕಿ ನೀವು ತಗೋಬೋದು, ಇಲ್ಲಾಂದರೆ ಕೈಯಲ್ಲಿ ಕೂಡ ತೆಗಿಬೋದು. ಸ್ವಲ್ಪ ಮುಂದ್ಗಡೆ ಜಾಸ್ತಿ ನೀಟಾಗಿ ಬರಬೇಕು ಅಂತಂದರೆ ನೀವು ಸ್ಕ್ರೂ ಡ್ರೈವರ್ನಿಂದ ಕೂಡ ತೆಗಿಬೋದು. ಇವಾಗ ನೋಡಿ, ನಾವು ಉಲ್ಟಾ ತೆಗೆದ್ವಿದ್ವಲ್ವ, ಅದ್ರ ಮೇಲ್ಗಡೆನೆ ಒಂದು ಸ್ಟಿಚ್ನ ಹಾಕೋಬೇಕಾಗುತ್ತೆ. ಈ ರೀತಿ ಸ್ಟಿಚ್ ಹಾಕೊಂಡ್ರೆ ನಿಮಗೆ ಅದು ವಿ ಶೇಪ್ ಅನ್ನೋದು ನೀಟಾಗಿ ಕೂರುತ್ತೆ. ಹಾಗಾಗಿ ಮೇಲ್ಗಡೆ ಒಂದು ಸ್ಟಿಚ್ ಹಾಕೊಳ್ಳಿ.
ಎರಡು ಸೈಡ್ ಕೂಡ ಇದೇ ರೀತಿ ರೆಡಿ ಮಾಡ್ಕೊಂಡಾದಮೇಲೆ ಮಡಚಿ ಫೋಲ್ಡ್ ಮಾಡಿ ಒಂದು ಹೊಲಿಗೆನ ಹಾಕೋಬೇಕು. ಯಾಕಂದರೆ ನಾವು ಬ್ಲೌಸ್ ಮೇಲೆ ಇಟ್ಟು ನಾವು ಹೊಲಿದಾಗ ಅದು ನೀಟಾಗಿ ಕೂರಬೇಕು ಅಂತಂದರೆ ನೋಡಿ ಇವಾಗ ಎರಡು ಕೂಡ ರೆಡಿ ಆಯಿತು. ಅದಕ್ಕೋಸ್ಕರ ಮಡಚಿ ಆಲ್ರೆಡಿ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅಲ್ವಾ, ಅದ್ರ ಮೇಲ್ಗಡೆನೇ ಈ ರೀತಿ ನೋಡಿ ಇಟ್ಕೊಂಡು ನೀವು ಸ್ಟಿಚ್ ಹಾಕೋಬೇಕು. ನೋಡಿ ಕರೆಕ್ಟಾಗಿ ಯಾವ ಜಾಗಕ್ಕೆ ನಿಮಗೆ ಕೂರುತ್ತೆ, ಕರೆಕ್ಟಾಗಿ ಕೂರುತ್ತೆ ಬೆನ್ನತ್ರ ಅನ್ನೋದನ್ನು ನೋಡ್ಕೋಬೇಕಾಗತ್ತೆ. ಹಾಗಾಗಿ ನೋಡಿಕೊಂಡು ಕರೆಕ್ಟಾಗಿ ಕೂರಿಸ್ಕೊಂಡು ಮೇಲ್ಗಡೆ ಹೊಲಿಗೆ ಹಾಕ್ಕೊಳ್ಳಿ. ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂದರೆ ಡಿಸೈನ್ ಹಾಳಾಗುತ್ತೆ. ನೋಡಿ ಎರಡನ್ನೂ ಕೂಡ ಒಂದು ಸಲ ಇಟ್ಟು ನೋಡ್ಕೊಳ್ಳಿ. ಈ ರೀತಿ ತೋರಿಸ್ತೀನಿ ನೋಡಿ. ನಿಮಗೆ ಪಿಂಕ್ ಬೇಕು ಅಂತಂದರೆ ನೀವು ಪಿಂಕ್ನೇ ಈ ರೀತಿ ಇಟ್ಕೋಬೋದು. ನಾನು ಪಿಂಕ್ ಬೇಡ ಎಲ್ಲೋ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಎಲ್ಲೋನೇ ಬರೋ ಥರ ಇಟ್ಟು ಸ್ಟಿಚ್ ಮಾಡ್ಕೋತೀನಿ. ಎರಡು ಕೂಡ ಈ ರೀತಿ ಜಾಯಿಂಟ್ ಆಗಬೇಕು ನಿಮಗೆ ಡೋರಿ ಕಟ್ಟಿದಾಗ. ನೋಡಿ ಈ ರೀತಿ ಅಡ್ಜಸ್ಟ್ ಮಾಡಿಕೊಂಡು ನೀವು ಸ್ಟಿಚ್ನ ಹಾಕೋಬೇಕಾಗುತ್ತೆ. ನೀವು ಇಲ್ಲ ಅಂದರೆ ಈ ರೀತಿ ಮಡಚಿ ಫೋಲ್ಡ್ ಮಾಡಿ ಕೂಡ ಸ್ಟಿಚ್ ಮಾಡ್ಕೋಬೋದು. ಈ ರೀತಿ ತೋರಿಸ್ತಾ ಇದ್ದೀನಿ ಅಲ್ವಾ, ನಿಮಗೆ ಯಾವುದು ನೀಟಾಗಿ ಕಾಣುತ್ತೆ ಅಂತ ಅನಿಸುತ್ತೆ ಆ ರೀತಿ ನೀವು ಸ್ಟಿಚ್ ಮಾಡ್ಕೋಬೋದು. ನಾನು ಇದೇನೇ ಚೆನ್ನಾಗಿದೆ ಅಂತ ಅನ್ನಿಸ್ತು, ಹಾಗಾಗಿ ಫೋಲ್ಡಿಂಗ್ ಮಾಡ್ತಾಯಿದ್ದೀನಿ. ನಿಮಗೆ ಫೋಲ್ಡಿಂಗ್ ಬೇಡ ಅಂದರೆ ನೀವು ಈ ರೀತಿ ವಿ ಶೇಪಲ್ಲಿ ಕೂಡ ಮಾಡ್ಕೋಬೋದು. ನಿಮಗೆ ಯಾವುದು ನೋಡಿ, ನೀವು ಬ್ಲೌಸು ಸ್ಟಿಚ್ ಮಾಡುವಾಗ ನೋಡಿ, ನಿಮ್ಗೆ ಎರಡು ರೀತಿ ತೋರಿಸ್ತಾ ಇದ್ದೀನಿ, ಅದಕ್ಕೆ ನಿಮ್ಗೆ ಯಾವುದು ಕರೆಕ್ಟ್ ಕಾಣಿಸುತ್ತೆ ಆ ರೀತಿ. ನನಗೆ ಇದು ಬೆಟರ್ ಅನ್ನಿಸ್ತು, ಅದಕ್ಕೋಸ್ಕರ ಮಡಚಿ ಸ್ವಲ್ಪ ಫೋಲ್ಡ್ ಮಾಡ್ತಾಯಿದ್ದೀನಿ. ಫೋಲ್ಡ್ ಮಾಡಿ ಆಮೇಲೆ ನಾವು ಥ್ರೆಡ್ನ ಹಾಕುವಾಗ ತೋರಿಸ್ತೀನಿ ಯಾವ ರೀತಿ ಹಾಕ್ತೀನಿ ಫೋಲ್ಡ್ ಮಾಡಿ ಅಂತ. ಇವಾಗ ನೋಡಿ ಇದು ಎರಡು ಕೂರುತ್ತೆ. ಅಲ್ಲಿ ನೀವು ಉಕ್ಸ್ಬೇಕು ಅಂತಂದರೆ ಹುಕ್ಸ್ ಕೂಡ ಹಾಕೋಬೋದು. ಬಟ್ ಕಟಿಂಗ್ ಮಾಡುವಾಗ ಬೋಟ್ನೆ ಕಳತೆಲಿ ಕಟ್ ಮಾಡಬೇಕಾಗುತ್ತೆ. ನೀವು ಅಲ್ಲಿ ಹುಕ್ಸ್ ಹಾಕಬೇಕು ಅಂದರೆ ಬೋಟ್ನೆ ಕಳತೆಲಿ ಕಟ್ ಮಾಡಬೇಕಾಗುತ್ತೆ. ನಾರ್ಮಲ್ ಅಳತೆಲಿ ಕಟ್ ಮಾಡಿ ನೀವು ಹುಕ್ಸ್ ಹಾಕಬೇಕು ಅಂದರೆ ಆಗೋದಿಲ್ಲ. ನೀವು ಬೋಟ್ನೆ ಕಳತೆಲಿ ಕಟ್ ಮಾಡಿ ಬೇಕಾದರೆ ಹುಕ್ಸ್ ಹಾಕೋಬೋದು. ಈಗ ಈ ಕಡೆ ಸೈಡು ಅಷ್ಟೇ, ಎರಡೂ ಒಂದೇ ಸಮ ಇದೆಯಾ ಅಂತ ನೋಡಿಕೊಂಡು ನೀವು ಸ್ಟಿಚ್ನ ಮಾಡ್ಕೊಳ್ಳಿ. ಇವಾಗ ನೋಡಿ ಎರಡು ಸೈಡ್ ಕೂಡ ಸ್ಟಿಚಿಂಗ್ ಆಯಿತು. ಅದನ್ನು ಮಡಚಿ ಒಳಗಡೆ ಫೋಲ್ಡ್ ಮಾಡಿದ್ದೆ ಅಲ್ವಾ, ಅದನ್ನು ಈ ರೀತಿ ಒಳಗಡೆಗೆ ಮಡಚಿ ನೀವು ಎಮ್ಮಿಂಗ್ ಕೂಡ ಮಾಡ್ಬೋದು, ಇಲ್ಲಾಂದರೆ ಕಟ್ ಮಾಡಿ ತೆಗಿಬೋದು ಅದನ್ನು ಎಕ್ಸ್ಟ್ರಾ ಇರೋದನ್ನು. ಇದಕ್ಕೆ ಇವಾಗ ಡೋರಿನ ರೆಡಿ ಮಾಡ್ಕೋತಾ ಇದ್ದೀನಿ. ಡೋರಿನ ರೆಡಿ ಮಾಡಿಕೊಂಡು ನಾವು ಸ್ಟಿಚ್ ಮಾಡ್ಕೋಬೇಕು ಮಧ್ಯೆ ನಾವು ಸೆಂಟ್ರಿಗೆ. ಈಗ ನೋಡಿ ಫ್ರಂಟ್ ಪಾರ್ಟ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಲೇಸ್ನ ಈ ರೀತಿ ಸ್ವಲ್ಪ ಆರ್ಮಲ್ ಸೈಡು ಕ್ರಾಸಾಗಿ ಹಾಕಿದ್ದೀನಿ, ಯಾಕಂದರೆ ಇವಾಗ ಟ್ರೆಂಡಿಂಗ್ ಇರೋಂಥದ್ದು ಈ ರೀತಿ, ಅದಕ್ಕೋಸ್ಕರ ಆ ರೀತಿಯೇ ನಾನು ಹಾಕಿದ್ದೀನಿ. ನಾನು ಇದು ಸೇಮ್ ಕಲರ್ದು ಡೋರಿ ಇತ್ತು ನನ್ನ ಹತ್ರ, ಹಾಗಾಗಿ ಸ್ಯಾರಿಲಿ ಡೋರಿನ ತೆಗಿತಾ ಇಲ್ಲ. ನೀವು ಸ್ಯಾರಿಲಿ ನಿಮ್ಮದು ಸ್ಯಾರಿನೇ ಬೇಕು ಅಂತಂದರೆ ನೀವು ಅಲ್ಲೇ ಕೂಡ ಪೈಪಿಂಗ್ನ ತಗೊಂಡು ನೀವು ಮಾಡ್ಕೋಬೋದು. ಇವಾಗ ನೋಡಿ ಮಧ್ಯೆ ಸೆಂಟ್ರಿಗಿಟ್ಟು ಆ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ ಫೋಲ್ಡ್ ಮಾಡಿ ವಿ ಶೇಪಲ್ಲಿ ನಾನು ಸ್ಟಿಚ್ನ ಹಾಕೋತಾ ಇದ್ದೀನಿ. ಇವಾಗ ಅದು ಸ್ವಲ್ಪ ಡಿಸೈನ್ ಸ್ವಲ್ಪ ಚೇಂಜ್ ಅನ್ನೋ ಥರ ಕಾಣಿಸುತ್ತೆ, ಹಾಗಾಗಿ ವಿ ಶೇಪಲ್ಲಿ ನಾನು ಇಟ್ಕೊಂಡು ಹಾಕೋತಾ ಇದ್ದೀನಿ. ನೋಡಿ, ಎರಡು ಸೈಡ್ ಕೂಡ ಅದೇ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಈ ಸೈಡ್ ಕೂಡ ಅಷ್ಟೇ, ಮಧ್ಯೆ ಸೆಂಟ್ರಂಗೆ ಇಟ್ಕೊಂಡು, ಮಧ್ಯೆ ಸೆಂಟ್ರಿಗೆ ಇಟ್ಕೊಂಡು ಈ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ ಈ ರೀತಿ ಫೋಲ್ಡಿಂಗ್ ಮಾಡಿ, ಫೋಲ್ಡಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡಿದ್ರೆ ಆಯಿತು. ಇವಾಗ ನೋಡಿ, ಎರಡು ಸೈಡ್ ಕೂಡ ನಾವು ಸ್ಟಿಚಿಂಗ್ ಮಾಡ್ಕೊಂಡಾಯಿತು. ಇವಾಗ ಡೋರಿಗೆ ಕೆಳಗಡೆಗೆ ಹೊಲಿಗೆ ಹಾಕೋಬೇಕು ಅಷ್ಟೇ. ನೋಡಿ, ಈ ರೀತಿ ಕಟ್ಟಿದಾಗ ತುಂಬಾ ಯೂನಿಕಾಗಿ ಕಾಣಿಸುತ್ತೆ ಮತ್ತು ಚೆನ್ನಾಗಿ ಕೂಡ ಡಿಸೈನ್ ಡಿಫ್ರೆಂಟಾಗಿ ಕಾಣಿಸುತ್ತೆ. ಈ ರೀತಿ ನಾವು ವೇರ್ ಮಾಡಿದಾಗ ಅದು ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಅನ್ನೋದು. ಇದಕ್ಕೆ ನಾರ್ಮಲಾಗಿ ಹಾಕುವಂಥ ಡೋರಿನೇ ಹಾಕ್ತಾಯಿದ್ದೀನಿ, ಯಾವುದೇ ರೀತಿ ಡಿಸೈನ್ ಮಾಡ್ತಾಯಿಲ್ಲ. ಯಾಕಂದರೆ ಇದು ಹೆವಿಯಾಗಿ ಹೋಗುತ್ತೆ. ನಾವು ಅಲ್ಲೂ ಕೂಡ ಡಿಸೈನ್ ಮಾಡಿ ಡೋರಿಲೂ ಕೂಡ ಡಿಸೈನ್ ಮಾಡಿದ್ರೆ. ಇದು ಸ್ಯಾರಿ ಎರಡು ಕಲರ್ ಇರೋದ್ರಿಂದ ಗ್ರೀನ್ ಮತ್ತು ಯೆಲ್ಲೋ ಕಲರ್ ಮ್ಯಾಚ್ ಆಗೋ ರೀತಿ ನಾನು ಡೋರಿನ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಈ ರೀತಿ ಮಧ್ಯೆ ಫೋಲ್ಡ್ ಮಾಡಿ ನೀವು ಡೋರಿನ ಮಾಡಿಕೊಂಡ್ರೆ, ಮಧ್ಯೆ ಫೋಲ್ಡ್ ಮಾಡಿ ನೀವು ಡೋರಿನ ಮಾಡ್ಕೋಬೋದು. ಈ ರೀತಿ ಮಧ್ಯೆ ಫೋಲ್ಡಿಂಗ್ ಮಾಡಿ ಡೋರಿ ಮಾಡಿಕೊಂಡ್ರೆ ನಿಮಗೆ ಡಬಲ್ ಶೇಡಲ್ಲಿ ಡೋರಿ ಅನ್ನೋದು ಕಾಣಿಸುತ್ತೆ. ನಾನು ತೋರಿಸ್ತೀನಿ ನೋಡಿ ಹಾಕಾದ್ಮೇಲೆ ಯಾವ ರೀತಿ ಬಂದಿದೆ ಅಂತ. ಈ ರೀತಿ ನೋಡಿ, ಎರಡು ಸೈಡ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಬೇರೆ ರೀತಿಯೇ ಇರೋ ರೀತಿ ಕಾಣಿಸುತ್ತೆ ಅದು. ಹಾಗಾಗಿ ಎರಡೂ ಕೂಡ ಅದೇ ರೀತಿ ಮಾಡ್ತಾಯಿದ್ದೀನಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಇದನ್ನು ಕೂಡ ಸ್ಟಿಚ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ನೋಡಿ ಎರಡು ಯಾವ ರೀತಿ ಬಂದಿದೆ ಅಂತ. ನೋಡಿ, ಇವಾಗ ಎರಡು ಸೈಡ್ ಕೂಡ ರೆಡಿ ಆಯಿತು. ಇವಾಗ ನೋಡಿ, ಡಿಸೈನ್ ಪೂರ್ತಿ ಆಯಿತು. ಇದೇ ರೀತಿ ನಿಮಗೆ ಯಾವುದೇ ರೀತಿ ಬಂದಿದೆ ಈ ಡಿಸೈನ್ ಅಂತ ಕಮೆಂಟ್ ಮಾಡಿ. Thank you for watching.